ಅಧ್ಯಾಪಕರಿಗೆ, ಸಿಬ್ಬಂದಿಗೆ ಆಧಾರ್ ಆಧಾರಿತ biometric ಹಾಜರಾತಿ ಕಡ್ಡಾಯ. ಪಾಠ ಮಾಡದೆ ಕಳ್ಳಾಟ ಆಡೋರಿಗೆ ಬ್ರೇಕ್. ಪ್ರೀತಿ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ ಅಧ್ಯಾಪಕರಿಗೆ ಮತ್ತು ಸಿಬ್ಬಂದಿಗೆ ಹೊಸ ಸಿಸ್ಟಮ್ ಅನ್ನ ಹಾಜರಾತಿಗಾಗಿ ಅಳವಡಿಸಿದೆ. ಇನ್ಮುಂದೆ ಅಧ್ಯಾಪಕರು ಮತ್ತು ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಬರಬೇಕು, ಸರಿಯಾದ ಸಮಯಕ್ಕೆ ಹೊರಡಬೇಕು. ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂತ ಎಲ್ಲ ಅಧ್ಯಾಪಕರನ್ನು ಮತ್ತು ಸಿಬ್ಬಂದಿ ವರ್ಗದವರನ್ನು ಈ ಹೊಸ ಅಟೆಂಡೆನ್ಸ್ ಸಿಸ್ಟಮ್ಗೆ ಒಳಗೊಳಿಸಲಾಗಿದೆ. ಹಾಗಾದ್ರೆ ಅಟೆಂಡೆನ್ಸ್ ಅನ್ನ ಹೇಗೆ ಹಾಕ್ಬೇಕು, ಈ ಆಧಾರ್ biometric ಹಾಜರಾತಿ ಅಂದ್ರೆ ಯಾವ ರೀತಿ, ಅದು ಹೇಗೆ ಹಾಕೋದು, ಈ ಎಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಶಿಕ್ಷಣ ಅಂತ ಹೇಳಿದ್ರೆ ಅದಕ್ಕೊಂದು ಮೌಲ್ಯ ಇದೆ. ಶಿಕ್ಷಕರು ಅಂದ್ರೆ ಅವರಿಗೂ ಒಂದು ಗೌರವ ಇದೆ. ಆದ್ರೂ ಕಾಲೇಜು ಶಿಕ್ಷಣ ಇಲಾಖೆ ಹಾಜರಾತಿಯನ್ನ ಹಾಕ್ಲಿಕ್ಕೆ ಅಂತ ಹೇಳಿ ಹೊಸ ಸಿಸ್ಟಮ್ ಅನ್ನ ತಗೊಂಡ್ ಬಂದಿದೆ. ಅದರಲ್ಲೂ ಕೂಡ ಆಧಾರ್ ಆಧಾರಿತ biometric ಎಂಬುದಾಗಿ ಹೇಳ್ಕೊಂಡಿದೆ. ಅಧ್ಯಾಪಕರು ಮತ್ತು ಸಿಬ್ಬಂದಿಗಳು ಮೊದಲನೇದಾಗಿ ಏನು ಕಾಲೇಜು ಶಿಕ್ಷಣ ಬಿಡುಗಡೆ ಮಾಡಿರ್ತಕ್ಕಂತ ಆಪ್ ಇದೆಯೋ ಆಪ್ ಅನ್ನ ತಮ್ಮ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಎರಡು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು ಅವರು. ಒಂದು ಆಧಾರ್ BAS ಮತ್ತು ಆಧಾರ್ ಫೇಸ್ RD ಅಂತಕ್ಕಂಥದ್ದು. ಈ ಒಂದು ಆಪ್ ಗಳನ್ನ ತನ್ನ ಮೊಬೈಲ್ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇದರ ಮೂಲಕವೇ ಹಾಜರಾತಿಯನ್ನ ಹಾಕ್ಬೇಕು. ಮತ್ತೆ ಯಾವುದೇ ರೀತಿಯಲ್ಲೂ ಕೂಡ ನೀವು ಹಾಜರಾತಿಯನ್ನ ಹಾಕಿದ್ರೆ ಅದು ಕನ್ಸಿಡರ್ ಆಗೋದಿಲ್ಲ ಎಂಬುದಾಗಿ ಹೇಳ್ಕೊಂಡಿದೆ ಕಾಲೇಜು ಶಿಕ್ಷಣ ಇಲಾಖೆ. ಈ ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ ನಂತರದಲ್ಲಿ ತಮ್ಮ ಆಧಾರ್ನ ಕೊನೆಯ 6 ಸಂಖ್ಯೆಗಳನ್ನ ಎಂಟ್ರಿ ಮಾಡಿ ಬಳಿಕ ಅದು ಯಾವ ಯಾವ ವಿಚಾರಗಳನ್ನ ಕೇಳುತ್ತೋ ಅವುಗಳನ್ನ ಹಾಕ್ಬೇಕು. ಇಲ್ಲಿ ಅವರ ಕೆಲಸದ ವಿವರಗಳನ್ನ ಕೇಳುತ್ತೆ. ಎಲ್ಲಾ ಮಾಹಿತಿನ ಫಿಲ್ ಮಾಡಿ ಅಪ್ಡೇಟ್ ಮಾಡಬೇಕು. ಸಿಬ್ಬಂದಿಯು ಒಮ್ಮೆ ಈ ಮಾಹಿತಿಯನ್ನ ಆಪ್ ನಲ್ಲಿ ನಮೂದಿಸಿದರೆ ಅದು ಕಾಯಂ ಆಗಿ ಸಂಗ್ರಹ ಆಗ್ತದೆ. ಮತ್ತೆ ಮತ್ತೆ ಅಪ್ಡೇಟ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಬಳಿಕ ಸಿಬ್ಬಂದಿ ಲಾಗಿನ್ ಲಾಗೌಟ್ ಅನ್ನ ಈ ಆಪ್ ಮೂಲಕವೇ ಮಾಡಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ಸಿಬ್ಬಂದಿಯು ತನ್ನೆಲ್ಲಾ ಡೇಟಾವನ್ನ ಹಾಕಿದ್ದಾರೆ, ಲಾಗಿನ್ ಲಾಗೌಟ್ ಅನ್ನ ಹಾಕ್ತಿದ್ದಾರೆ. ಆದ್ರೆ ಲಾಗಿನ್ ಆಗ್ತಕ್ಕಂಥದ್ದು ಯಾವ ಪ್ರದೇಶದಲ್ಲಿ, ಅದಕ್ಕೂ ಕೂಡ ಶಿಕ್ಷಣ ಇಲಾಖೆ ಒಂದು ನಿರ್ದಿಷ್ಟ ಪ್ರದೇಶವನ್ನ ಒಂದಷ್ಟು ಅಂತರವನ್ನು ಕೂಡ ಹೇಳಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅಧ್ಯಾಪಕರು ಮತ್ತು ಸಿಬ್ಬಂದಿಗಳು ಹಾಜರಾತಿಯನ್ನ ಹಾಕ್ಬೇಕು ಅಂತ ಹೇಳಿದ್ರೆ ಆ ಸಂಸ್ಥೆಯ ಅಥವಾ ಕಾಲೇಜಿನ ಆವರಣದಲ್ಲೇ ಇದ್ದು ಹಾಜರಾತಿಯನ್ನ ಹಾಕ್ಬೇಕು. ಹಾಗಾದ್ರೆ ಸ್ವಲ್ಪ ಅಂತರಗಳೇನಾದ್ರೂ ಕಾಯ್ಕೊಳ್ಬೋದಾ ಅಂತ ಹೇಳಿದ್ರೆ 100 ಮೀಟರ್ ಅಂತರದ ಒಳಗೆ ಅಂತ ಹೇಳಿದ್ದಾರೆ. ಆ ಕಾಲೇಜು ಇರುವ ಸ್ಥಳದಿಂದ 100 ಮೀಟರ್ ಅಂತರದಲ್ಲಿ ಅಟೆಂಡೆನ್ಸ್ ಅನ್ನ ಹಾಕ್ಬೋದು. ಇದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಬಹುತೇಕವಾಗಿ ಕಾಲೇಜುಗಳು ದೊಡ್ಡ ಕಾಲೇಜುಗಳು, ಚಿಕ್ಕ ಕಾಲೇಜುಗಳು ಈ ತರ ಎಲ್ಲ ಇರ್ತವೆ. ತುಂಬಾ ದೊಡ್ಡ ಕಾಲೇಜ್ ಆದ್ರೆ ಆ 100 ಮೀಟರ್ ಅಂತರವೇ ಆ ಕಾಲೇಜ್ ಎಂಟ್ರಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ಕಾಲೇಜ್ ಎಂಟ್ರಿ ಆಗಿದ್ದಾರೆ, ಮತ್ತೆ ಆಫೀಸ್ ವರ್ಗೆ ಬರುವ ಹೊತ್ತಿಗೆ ಸಮಯ ಆಗುತ್ತೆ. ಅದಕ್ಕಾಗಿ 100 ಮೀಟರ್ ಅಂತರ ಇದ್ರೆ ಅದನ್ನ ಕನ್ಸಿಡರ್ ಮಾಡೋದಕ್ಕೆ ಅವಕಾಶವನ್ನ ನೀಡಿದ್ದಾರೆ. ಈ 100 ಮೀಟರ್ ಅಂತರವನ್ನ ಬಿಟ್ಟು ಏನಾದ್ರೂ ಅಟೆಂಡೆನ್ಸ್ ಹಾಕೋಕೆ ಪ್ರಯತ್ನ ಮಾಡಿದ್ರೆ ಆಟೋಮೆಟಿಕ್ ಆಗಿ ಆ ಒಂದು ಆಪ್ ಕೆಲಸವನ್ನು ಮಾಡೋದಿಲ್ಲ. ಟೆಕ್ನಾಲಜಿ ಬಂದ್ಮೇಲೆ ಮೋಸ ಮಾಡೋದು ಕಷ್ಟ. ಪ್ರತಿಪಕ್ಷಕರೇ, ಈ ರೀತಿ ಹಾಜರಾತಿಯನ್ನ ಅಧ್ಯಾಪಕರು, ಸಿಬ್ಬಂದಿಗಳು ನಮೂದು ಮಾಡ್ತಾ ಇದ್ರೆ ಕೇಂದ್ರ ಕಚೇರಿಯಲ್ಲಿ ಕುಳಿತುಕೊಂಡೆ ಈ ಮಾಹಿತಿಯನ್ನ ನೋಡ್ಬೋದು, ಕಂಟ್ರೋಲ್ ಮಾಡಬಹುದು. ಇದಕ್ಕಾಗಿ ಕಾಲೇಜು ಶಿಕ್ಷಣ ಇಲಾಖೆ ಒಂದು ಕೇಂದ್ರೀಕೃತ attendance system ಅನ್ನ ಮಾಡ್ಕೊಂಡಿದೆ. ಯಾರ್ಯಾರೆಲ್ಲ ಅಧ್ಯಾಪಕರು ಎಷ್ಟೋ ಸಮಯಗಳಿಗೆ ಬಂದು ಹಾಜರಾತಿಯನ್ನ ಹಾಕ್ತಾ ಇದ್ರೋ ಅದಕ್ಕೆ ಕಡಿವಾಣ ಬೀಳಲಿದೆ. ಮತ್ತೆ ಸ್ಯಾಲರಿ ಮಾಡುವಾಗ್ಲೂ ಕೂಡ ಇದನ್ನೇ ನಾವು ಕನ್ಸಿಡರ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಂಡಿದೆ. ಪ್ರೀತಿ ವೀಕ್ಷಕರೇ, ಇದು ಯಾವುದೇ ಅಧ್ಯಾಪಕರನ್ನ ಕಂಟ್ರೋಲ್ ಮಾಡುವ ಹಿನ್ನೆಲೆಯಲ್ಲ, ಕಾಲೇಜು ಶಿಕ್ಷಣ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಸರ್ಕಾರಿ ಕಾಲೇಜುಗಳಿದಾವೋ ಈ ಕಾಲೇಜುಗಳಲ್ಲಿ ಒಂದು ವ್ಯವಸ್ಥಿತವಾದ ಆಡಳಿತ ನಡೀಬೇಕು, ಪಾಠ ಪ್ರವಚನಗಳು ಸರಿಯಾಗಿ ನಡಿಬೇಕು, ಆ ಕಾಲೇಜುಗಳಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಬೇಕು, ಅವರ ಭವಿಷ್ಯಗಳು ಉತ್ತಮ ಆಗ್ಬೇಕು. ಈ ಎಲ್ಲ ಆಲೋಚನೆಯನ್ನ ಮಾಡಿದಂತ ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರಾದಂತಹ ಮೇಡಮ್ ಮಂಜುಶ್ರೀ ಅವರು ಈ ಒಂದು ಹಾಜರಾತಿ ಸಿಸ್ಟಮ್ ಅನ್ನ ತಂದಿದ್ದಾರೆ. ಅವರೇ ಹೇಳಿಕೊಂಡಂತೆ ಈ ಕಾಲೇಜು ಶಿಕ್ಷಣ ವ್ಯಾಪ್ತಿಯಲ್ಲಿ ಕೆಲಸ ಮಾಡತಕ್ಕಂತ ಅಧ್ಯಾಪಕರು, ಸಿಬ್ಬಂದಿಗಳ ಬಗ್ಗೆ ಹಲವಾರು ಕಂಪ್ಲೇಂಟ್ಗಳು ಬರ್ತವೆ. ತುಂಬಾ ಗೈರು ಹಾಜರಾಗ್ತಾರೆ, ತುಂಬಾ ತಡವಾಗಿ ಬರ್ತಾರೆ, ಈ ರೀತಿಯಾದ ಹಲವಾರು ಕಂಪ್ಲೇಂಟ್ಗಳು ಬರ್ತವೆ. ಆದರೆ ಬಂದ ಕಂಪ್ಲೇಂಟ್ ಎಲ್ಲ ನೈಜವಾಗಿರುವುದಿಲ್ಲ. ಆದಿಶಿಂದಾಗಿ ಈ ಆಪ್ ಮೂಲಕ ಹಾಜರಾತಿ ಸಂಗ್ರಹ ಆದ್ರೆ ನಾವು ಅದನ್ನ ಕರೆಕ್ಟ್ ಆಗಿ ನೋಡೋದಕ್ಕೆ ಸಾಧ್ಯ ಆಗ್ತದೆ, ಸತ್ಯಾಸತ್ಯತೆಯನ್ನ ಅರ್ಥಕೊಳ್ಳೋಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಾವು ಈ ಒಂದು ಆಪ್ ಮೂಲಕ ಅಥವಾ ಆಧಾರ್ ಆಧಾರಿತ biometric ಹಾಜರಾತಿಯನ್ನ ಕಡ್ಡಾಯ ಮಾಡಿದೀವಿ ಎಂಬುದಾಗಿ ಹೇಳ್ಕೊಂಡಿದ್ದಾರೆ. ಪ್ರತಿಪಕ್ಷಕರೇ, ಕ್ಲಿಯರ್ ಆಯ್ತು. ಕಾಲೇಜು ಆವರಣದಲ್ಲಿ ಇಟ್ಕೊಂಡು ಅಟೆಂಡೆನ್ಸ್ ಅನ್ನು ಹಾಕಬೇಕು. ಹೊರಗಡೆ ಏನಾದ್ರೂ ನಿಂತ್ಕೊಂಡು ಅಟೆಂಡೆನ್ಸ್ ಹಾಕೋಕ್ ಹೋದ್ರೆ ಆಪ್ ವರ್ಕ್ ಮಾಡಲ್ಲ. ಮತ್ತು ಈ ಆಪ್ ಒಂದು ಲೊಕೇಶನ್ ಅನ್ನ ಡಿಟೆಕ್ಟ್ ಮಾಡೋದ್ರಿಂದ ಆ ಒಂದು ಅಧ್ಯಾಪಕರು ಕಾಲೇಜಿಗೆ ಬಂದು ಕಾಲೇಜು ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರಾ ಅಂತಕ್ಕಂಥದ್ದನ್ನ ನಾವು ನೇರವಾಗಿ ಕಂಡುಹಿಡಿಬಹುದು ಎಂಬುದಾಗಿ ಈ ಒಂದು ಆಪ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ ಎಂಬುದಾಗಿ ಹೇಳ್ಕೊಂಡಿದೆ. ಪ್ರತಿಪಕ್ಷಕರೇ, ಎಷ್ಟೋ ಅಧ್ಯಾಪಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರೋ ಕೆಲವರು ಎಷ್ಟೊತ್ಕೋ ಬರೋದು, ಮುಂಚಿತವಾಗಿ ಹೋಗ್ಬಿಡೋದು, ಈ ಒಂದು ನಡತೆಗಳಿಂದ ಹಲವು ಕಂಪ್ಲೇಂಟ್ಗಳು Education ಡಿಪಾರ್ಟ್ಮೆಂಟ್ಗೆ ಹೋಗಿರ್ಬೋದು. ಈ ಹಿನ್ನೆಲೆಯಲ್ಲಿ ಆಯುಕ್ತರು ಈ ಒಂದು ಹೊಸ ಸಿಸ್ಟಮ್ ಅನ್ನ ಕಾಲೇಜು ಶಿಕ್ಷಣ ವ್ಯಾಪ್ತಿಯ ಎಲ್ಲಾ ಕಾಲೇಜುಗಳಿಗೆ ಅಪ್ಲೈ ಮಾಡಿದ್ದಾರೆ. ಹಾಜರಾತಿ, ರಜೆ ಎಲ್ಲವನ್ನು ಕೂಡ ಈ ಒಂದು ಆಪ್ ಮೂಲಕನೇ ಎಂಟ್ರಿ ಮಾಡಬಹುದು ಮತ್ತು ಒಂದೇ ವ್ಯವಸ್ಥೆಯಡಿ ಎಲ್ಲವನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಎಂದಿದ್ದಾರೆ. ಹಾಗಾದ್ರೆ ನೀವು ಕೇಳ್ಬೋದು, ಸ್ವಲ್ಪವೂ ತಡ ಆಗ್ಬಾರ್ದಾ? ಒಂದು ವೇಳೆ ಬಸ್ಸು, ಟ್ರೈನು ಇವುಗಳಲ್ಲಿ ಜರ್ನಿ ಮಾಡ್ತಕ್ಕಂತ ಅಧ್ಯಾಪಕ ಅಥವಾ ಸಿಬ್ಬಂದಿಗಳು ತಡವಾಗಿ ಬಂದ್ರೆ ಅವರು ಕಾಲೇಜುಗಳಿಗೆ ಬಂದು ಆಪ್ ಮೂಲಕವೇ ಎಂಟ್ರಿ ತೆಗೆದುಕೊಂಡು ಪ್ರಾಂಶುಪಾಲರ ಒಪ್ಪಿಗೆಯನ್ನ ಪಡ್ಕೋಬೇಕಾಗಿದೆ ಎಂಬುದಾಗಿ ಹೇಳಿದ್ದಾರೆ. ಜೊತೆಗೆ ಅಧ್ಯಾಪಕರು ಮತ್ತು ಸಿಬ್ಬಂದಿಗಳು 7 ಗಂಟೆ ಅವಧಿ ಕಾಲೇಜುಗಳಲ್ಲೇ ಇರಬೇಕು ಎಂಬುದಾಗಿ ನಮೂದಿಸಲಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಅತಿಥಿ ಉಪನ್ಯಾಸಕರು ಕೂಡ ಕೆಲಸ ಮಾಡ್ತಿದ್ದಾರೆ. ಇವ್ರಿಗೂ ಅಪ್ಲೈ ಆಗುತ್ತಾ ಅಂತ ಹೇಳಿದ್ರೆ ಹೌದು, ಅತಿಥಿ ಉಪನ್ಯಾಸಕರು ಕೂಡ ಈ ರೀತಿಯಾದಂತ ಅಟೆಂಡೆನ್ಸ್ ನೇ ಹಾಕಬೇಕು ಎಂಬುದಾಗಿ ಹೇಳಿದ್ದಾರೆ. ಪ್ರೀತಿ ವೀಕ್ಷಕರೇ, ಇದರ ನಡುವೆ ಮೊಬೈಲ್ ಖರೀದಿಯ ವಿಚಾರವೂ ಕೂಡ ಬಂದಿದೆ. ಏನಪ್ಪಾ ಅಂತ ಹೇಳಿದ್ರೆ, ಏನು ಹಳೆಯ ಮಾಡೆಲ್ಗಳನ್ನ ಇಟ್ಕೊಂಡಿದ್ರೋ ಹಳೆಯ ಮಾಡೆಲ್ಗೆ ಈ ಹೊಸ ಆಪ್ ಇನ್ಸ್ಟಾಲ್ ಆಗ್ತಾ ಇಲ್ಲ, ಅದು ಅಪ್ಗ್ರೇಡೆಡ್ ಮೊಬೈಲ್ನೇ ಕೇಳ್ತಾ ಇದೆ. ಬಹುತೇಕವಾಗಿ 5G work ಆಗ್ತಕ್ಕಂಥ ಮೊಬೈಲ್ ಇರಬೇಕು ಎಂಬುದಾಗಿ ಕೇಳ್ತಾ ಇದೆಯಂತೆ. ಅದಕ್ಕಾಗಿ ಹಲವಾರು ಸಿಬ್ಬಂದಿಗಳು ನಾವು ಹೊಸ ಮೊಬೈಲ್ ಅನ್ನ ಈಗ ಕೊಂಡ್ಕೋಬೇಕಾಗಿದೆ, ಅದು ಕೂಡ 5G ಇರತಕ್ಕಂತ ಮೊಬೈಲ್ ನ ಕೊಂಡ್ಕೋಬೇಕಾಗಿದೆ, ಹಳೆಯ ವರ್ಷನ್ ಇರತಕ್ಕಂತ ಮೊಬೈಲ್ಗಳಲ್ಲಿ ಇದು ವರ್ಕ್ ಆಗ್ತಾ ಇಲ್ಲ ಎಂಬುದಾಗಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ಪತ್ರಿಕೆಯಲ್ಲಿ ಒಂದು ಪಾಯಿಂಟ್ ಇದೆ, ಓದ್ತೀನಿ. ನಿಯಮಾವಳಿಯ ಪ್ರಕಾರ 5,000ಕ್ಕಿಂತ ಹೆಚ್ಚಿನ ಬೆಲೆಯ ಯಾವುದೇ ವಸ್ತು ಖರೀದಿಸಬೇಕಾದರೆ ಇಲಾಖೆಯ ಅನುಮತಿ ಪಡೆಯಬೇಕು. ಆದರೆ ಇಲಾಖೆಯಲ್ಲಿ ಯಾವುದಕ್ಕೂ ಅನುಮತಿ ನೀಡುತ್ತಿಲ್ಲ. ಹೀಗಾಗಿ ಎಲ್ಲರೂ ವಾಮ ಮಾರ್ಗದ ಮೂಲಕವೇ ಫೋನ್ ಖರೀದಿಸುತ್ತಾರೆ. ನಿಯಮ ಉಲ್ಲಂಘಿಸಲು ಸರ್ಕಾರವೇ ಪರೋಕ್ಷವಾಗಿ ದಾರಿ ಮಾಡಿಕೊಟ್ಟಿದೆ ಎಂದು ಕೆಲವರು ಹೇಳ್ತಾ ಇದ್ದಾರಂತೆ. ಈ ವಿಚಾರದ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಇಲಾಖೆ ಈ ಫೋನ್ ಖರೀದಿಗೆ ಎಲ್ಲೋ ಒಂದ್ ಕಡೆ ನಿಯಮನ ಹಾಕಿದೆಯಾ ಅಥವಾ ಫೋನ್ ಖರೀದಿ ಮಾಡ್ಲಿಕ್ಕೆ ಹಣವನ್ನೇನಾದ್ರೂ ಬಿಡುಗಡೆ ಮಾಡಿಕೊಡುತ್ತಾ? ಇದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಯಾರಾದ್ರೂ ಗೊತ್ತಿದ್ರೆ ಇದ್ರ ಬಗ್ಗೆ ಕಾಮೆಂಟ್ ಅಲ್ಲಿ ತಿಳಿಸಿ. ಪ್ರತಿಪಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲೇ ಒಂದು ಹೊಸ ಹಾಜರಾತಿ ವ್ಯವಸ್ಥೆಯನ್ನ ತಂದು ಎಲ್ಲೋ ಒಂದ್ ಕಡೆ ಕಟ್ಟುನಿಟ್ಟಾಗಿ ಕ್ರಮವನ್ನ ವಹಿಸ್ಲಿಕ್ಕೆ ಆಯುಕ್ತರು ಎಲ್ಲಾ ಕಾರ್ಯಗಳನ್ನ ಕೈಗೊಂಡಿದ್ದಾರೆ. ಕೆಲವು ಮಂದಿಗೆ ಇದು ಇರುಸು ಮುರುಸು ಆಗ್ಬೋದು. ಯಾರೆಲ್ಲ ಕರೆಕ್ಟ್ ಸಮಯಕ್ಕೆ ಬರ್ತಾ ಇರ್ಲಿಲ್ವೋ ಅಂಥವ್ರಿಗೆ ಇದು ತೊಂದರೆಯೂ ಕೂಡ ಹೌದು. ಈ ವ್ಯವಸ್ಥೆಯನ್ನ ನೋಡಿ ಅವ್ರು ಮೂಗ್ ಮುರಿತಿರ್ತಾರೆ. ಪ್ರತ್ಯಕ್ಷಕರೇ, ಏನು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಅಧ್ಯಾಪಕರು ಮತ್ತು ಸಿಬ್ಬಂದಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ನವೆಂಬರ್ 1ರಿಂದ ಈ ಹಾಜರಾತಿಯನ್ನ ಕಡ್ಡಾಯವಾಗಿ ಹಾಕಬೇಕು ಅಂತ ಹೇಳ್ಕೊಂಡಿದೆ. ಆದರೆ ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆ ನಡೀತಾ ಇರೋದ್ರಿಂದ ಇದುವರೆಗೆ ಎಷ್ಟೋ ಮಂದಿ ಆ ಒಂದು ಕೆಲಸಕ್ಕೆ ನಿಗದಿಯಾಗಿದ್ರು. ಏನು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು, ಮಾಹಿತಿಯನ್ನ ತುಂಬಬೇಕು, ಎಲ್ಲ ಡೀಟೇಲ್ಸ್ ಅನ್ನ ಕೊಡಬೇಕು, ಈ ರೀತಿಯಾಗಿ ಆ ಕೆಲಸ ಕಾರ್ಯಗಳು ಕಂಪ್ಲೀಟ್ ಆಗದೆ ಇರುವ ಕಾರಣದಿಂದಾಗಿ ಮಾನ್ಯ ಆಯುಕ್ತರು ನವೆಂಬರ್ 1ನೇ ತಾರೀಕಿಂದ ಅಂತ ಹೇಳಿದ್ರಲ್ಲ, ಅದನ್ನ ಈ ನವೆಂಬರ್ ತಿಂಗಳು ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಅಂದ್ರೆ ಡಿಸೆಂಬರ್ 1ರಿಂದ ಇದು ಕಡ್ಡಾಯ ಆಗ್ಬೋದು. ಪ್ರತಿಪಕ್ಷಕರೇ, ಇನ್ ಮುಂದೆ ಕಾಲೇಜು ಶಿಕ್ಷಣ ವ್ಯಾಪ್ತಿಯಲ್ಲಿ ಹಾಜರಾತಿಯನ್ನ aadhar biometric ಮೂಲಕವೇ ಹಾಕ್ಬೇಕಾಗತ್ತೆ. ನಿಮ್ಮ ಅಭಿಪ್ರಾಯ ಏನು ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗತ್ತೆ ಶೇರ್ ಮಾಡಿ. ಇದು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.